ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಾಗರ ಪಂಚಮಿ ದಿನ ಈ ಕೆಲಸ ಮಾಡಿದ್ರೆ ಶ್ರೀಮಂತರಾಗೋದು ಖಚಿತ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಈ ಬಾರಿ ನಾಗರ ಪಂಚಮಿ ಹಬ್ಬವನ್ನ ಜುಲೈ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುತ್ತೆ. ಪಂಚಮಿಯ ಸಂದರ್ಭದಲ್ಲಿ ನಾಗದೇವತೆಯನ್ನ ಪೂಜಿಸಲಾಗುತ್ತದೆ. ಈ ದಿನದಂದು ನಾಗನ ಪೂಜೆ ಮಾಡುವುದರಿಂದ ಅನೇಕ ರೀತಿಯ ಸಮಸ್ಯೆಗಳಿಂದ ಪರಿಹಾರ ಸಿಗತ್ತೆ. ಸನಾತನ ಧರ್ಮದಲ್ಲಿ ಇಂದು ನಿನ್ನೆಯದಲ್ಲ, ಪ್ರಾಚೀನ ಕಾಲದಿಂದಲೂ ನಾಗಗಳನ್ನ ದೇವರಾಗಿ ಪೂಜಿಸುತ್ತಾ ಬಂದಿದೆ. ನಾಗರ ಪಂಚಮಿಯ ದಿನದಂದು ನಾಗದೇವತೆಯನ್ನ ಪೂಜಿಸೋದ್ರಿಂದ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ರಾಹು, ಕೇತು ಮತ್ತು ಕಾಲಸರ್ಪ ದೋಷದ ಪರಿಣಾಮದಿಂದ ಪರಿಹಾರ ಕೂಡ ಸಿಗುತ್ತೆ. ಮೊದಲನೇದಾಗಿ, ಸಾಮಾನ್ಯವಾಗಿ ನಾವು ನಾಗರ ಪಂಚಮಿಯಂದು ಹಾವುಗಳಿಗೆ ಅಥವಾ ಹಾವಿನ ಕಲ್ಲಿಗೆ ಹಾಲನ್ನು ಎರೆಯುತ್ತೇವೆ. ಆದರೆ ತಪ್ಪಿಯೂ ನೀವು ತಾಮ್ರದ ಪಾತ್ರೆಯಿಂದ ಹಾಲು ಅರ್ಪಿಸಬಾರದು. ಹಾಲನ್ನು ಅರ್ಪಿಸಲು ಯಾವಾಗಲೂ ಹಿತ್ತಾಳೆಯ ಪಾತ್ರವನ್ನು ಬಳಸಿ. ನಾಗರ ಪಂಚಮಿಯಂದು ಜೀವಂತ ಹಾವಿಗೆ ಹಾಲನ್ನು ಎರೆಯಬೇಡಿ, ಯಾಕಂದ್ರೆ ಹಾಲು ಹಾವಿಗೆ ವಿಷಕಾರಿಯಾಗಬಹುದು. ಹಾಗಾಗಿ ಸಾಧ್ಯವಾದಷ್ಟು ಈ ವಿಷಯದ ಬಗ್ಗೆ ಗಮನ ಹರಿಸಿ. ಹಬ್ಬದ ದಿನ ಪೂಜೆಯ ಹೆಸರಿನಲ್ಲಿ ಒಂದು ಜೀವಕ್ಕೆ ನೋವುಂಟು ಮಾಡಿ ಅದರ ಶಾಪಕ್ಕೆ ಗುರಿಯಾಗಬೇಡಿ. ಅದರ ಬದಲಾಗಿ ನಾಗರ ಪಂಚಮಿಯಂದು ನಾಗನ ವಿಗ್ರಹಕ್ಕೆ ಅಥವಾ ಫೋಟೋಗೆ ಪೂಜೆ ಮಾಡಿ ಅದಕ್ಕೆ ಹಾಲನ್ನು ಅರ್ಪಿಸಿ, ಅವುಗಳ ಮೇಲೆ ಅಭಿಷೇಕ ಮಾಡಿ. ಇನ್ನು ನಾಗರ ಪಂಚಮಿಯ ದಿನದಂದು ಬಾಣಲೆ ಅಥವಾ ಕಬ್ಬಿಣದ ಕಡಾಯಿಯಲ್ಲಿ ಆಹಾರವನ್ನು ಬೇಯಿಸಬಾರದು ಅನ್ನೋದನ್ನ ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ಯಾಕಂದ್ರೆ ಹಾಗೆ ಮಾಡೋದ್ರಿಂದ ನಾಗದೇವರಿಗೆ ಹಾನಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇದರ ಜೊತೆಗೆ ನಾಗರ ಪಂಚಮಿಯ ದಿನದಂದು ಈಟಿ ಅಥವಾ ಚಾಕುವಿನಂತಹ ಯಾವುದೇ ಚೂಪಾದ ಮತ್ತು ಮನುಚಾದ ವಸ್ತುವನ್ನು ಬಳಸುವುದು ಸಹ ಅಶುಭವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಈ ತಪ್ಪು ಮಾಡಬೇಡಿ. ಅಷ್ಟೇ ಎಲ್ಲ ವೀಕ್ಷಕರೇ, ನಾಗರ ಪಂಚಮಿಯ ದಿನ ಭೂಮಿಯನ್ನ ಅಗೆಯುವುದು ಅಥವಾ ಹೊಲದಲ್ಲಿ ತಪ್ಪಾದ ಕೆಲಸವನ್ನು ಮಾಡೋದು ಸಹ ತುಂಬಾ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಹಾಗೆ ಮಾಡಬೇಡಿ, ಇನ್ನೊಬ್ಬರಿಗೆ ಅದನ್ನ ಮಾಡಲು ಬಿಡಬೇಡಿ. ಇದರ ಜೊತೆಗೆ ನಾಗರ ಪಂಚಮಿ ಹಬ್ಬದಂದು ಮರವನ್ನ ಮುರಿಯೋದು ಸಹ ತಪ್ಪು. ಅಲ್ಲದೆ ನಾಗಪಂಚಮಿಯ ದಿನದಂದು ಮಾಂಸ ಮತ್ತು ಮದ್ಯವನ್ನ ಎಂದಿಗೂ ಸೇವಿಸಬಾರದು. ಈ ದಿನ ಸಸ್ಯಾಹಾರವನ್ನ ಸೇವಿಸಿ ಪೂಜೆ ಮಾಡೋದು ಉತ್ತಮ. ಇವಾಗ ನಾಗಪಂಚಮಿಯ ದಿನದಂದು ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಹಿಂದೂ ಧರ್ಮದಲ್ಲಿ ನಾಗದೇವರಿಗೆ ಹಾಲಿನಿಂದ ಅಭಿಷೇಕ ಮಾಡುವುದು ಬಹಳ ಮಹತ್ವದಾಗಿದೆ. ಆದ್ದರಿಂದ ನಾಗರ ಪಂಚಮಿಯಂದು ನಾಗನ ಕಲ್ಲಿಗೆ ಹಾಲಿನಿಂದ ಅಭಿಷೇಕ ಮಾಡಬಹುದು. ಆದರೆ ಹಾಲು ಕುಡಿಯಲು ಸಾಧ್ಯವಿಲ್ಲ. ಹೌದು, ಈ ದಿನ ಕುಡಿಯುವುದು ತಪ್ಪು.
ಇನ್ನು ನಾಗಪಂಚಮಿಯ ದಿನದಂದು ಉಪವಾಸವನ್ನು ಸಹ ಆಚರಿಸಲಾಗುತ್ತದೆ. ಮತ್ತು ಹೀಗೆ ಮಾಡೋದ್ರಿಂದ ಆ ವ್ಯಕ್ತಿಯು ಹಾವಿನ ಭಯ, ಹಾವು ಕಚ್ಚುವುದರಿಂದಲೂ ಬದುಕುಳಿಯಬಹುದು. ನಾಗಪಂಚಮಿಯ ದಿನದಂದು ನಾಗದೇವರನ್ನ ಪೂಜಿಸಲು ಹಾಲು, ಸಿಹಿ ತಿಂಡಿಗಳು ಮತ್ತು ಹೂಗಳನ್ನು ಅರ್ಪಿಸಬೇಕು. ಜಾತಕದಲ್ಲಿ ರಾಹು ಕೇತು ಪ್ರಬಲವಾಗಿದ್ರೆ ಅಂಥವರು ನಾಗರ ಪಂಚಮಿಯ ದಿನದಂದು ನಾಗದೇವರನ್ನ ಪೂಜಿಸಬೇಕು. ಜಾತಕದಲ್ಲಿ ಕಾಲಸರ್ಪ ದೋಷವಿದ್ರೆ ಈ ದಿನ ಖಂಡಿತವಾಗಿಯೂ ನಾಗದೇವರನ್ನ ಪೂಜಿಸುವ ಮೂಲಕ ಕಾಳಸರ್ಪ ದೋಷವನ್ನ ನಿವಾರಣೆ ಮಾಡ್ಕೋಬೇಕು. ಇದಿಷ್ಟು ಆ ದಿನ ಮಾಡುವ ಮತ್ತು ಮಾಡಬಾರದ ಕೆಲಸಗಳ ಪಟ್ಟಿಯಾಯಿತು. ಇವಾಗ ನಾನು ನಿಮಗೆ ನಾಗರ ಪಂಚಮಿಯ ದಿನ ಒಂದು ಚಿಟಿಕೆ ಉಪ್ಪಿನಿಂದ ಮಾಡುವಂತಹ ಒಂದು ಪರಿಹಾರ ಹೇಗೆ ನಿಮ್ಮನ್ನ ಶ್ರೀಮಂತರನ್ನಾಗಿಸುತ್ತೆ ಅನ್ನೋದನ್ನು ಹೇಳ್ತೀನಿ. ನಾಗಪಂಚಮಿಯ ದಿನದಂದು ಅದನ್ನ ಹೇಗೆ ಮಾಡಬೇಕು ಅನ್ನೋದನ್ನು ಸಹ ಹೇಳುತ್ತೇನೆ. ನಾಗರ ಪಂಚಮಿ ತುಂಬಾನೇ ಶುಭ ದಿನವಾಗಿದ್ದು ದೇವರು ಮತ್ತು ದೇವತೆಗಳಿಂದ ಆಶೀರ್ವಾದ ಪಡೆಯಲು, ನಿಮ್ಮ ಸಮಸ್ಯೆಗಳನ್ನ ನಾಗದೇವರುಗಳಿಗೆ ಹೇಳಲು ಇದು ಒಂದು ಶುಭ ಸಮಯವಾಗಿದೆ. ಹಾಗಾಗಿ ನಾವು ಹೇಳುವ ತಂತ್ರವನ್ನ ನೀವು ಮಾಡಿದ್ರೆ ನೀವು ಎಲ್ಲಾ ರೀತಿಯ ಸಮಸ್ಯೆಯಿಂದ ಮುಕ್ತರಾಗ್ತೀರಿ. ಅಷ್ಟೇ ಅಲ್ಲ, ಇದರಿಂದ ನೀವು ನಿಮ್ಮ ಮನೆಯಲ್ಲಿ ವಾಸ್ತು ದೋಷವನ್ನು ಸಹ ದೂರ ಮಾಡಬಹುದು. ಆ ವಿಧಾನ ಯಾವುದು ಅನ್ನೋದನ್ನ ನೋಡೋಣ. ನಿಮ್ಮ ಮನೆಗೆ ಎಷ್ಟೇ ನಕಾರಾತ್ಮಕ ಶಕ್ತಿ ಪ್ರವೇಶಿಸಿದ್ರೂ ನೀವು ಆ ನಕಾರಾತ್ಮಕ ಶಕ್ತಿಯನ್ನ ತೊಡೆದು ಹಾಕಲು ಬಯಸಿದ್ರೆ, ನೀವು ಮೊದಲು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ಗುರುತಿಸಿದ್ರೆ ಆ ಶಕ್ತಿಯನ್ನ ಸುಲಭವಾಗಿ ನಿವಾರಿಸಬಹುದು. ನಿಮ್ಮ ಮನೆಗೆ ಲಕ್ಷ್ಮೀ ಆಗಮನ ತಡೆಯಾಗಿದ್ರೆ, ಅಂದ್ರೆ ಹಣ ಬರುವ ಮಾರ್ಗವು ಮುಚ್ಚಿದ್ರೆ ಮತ್ತು ನಿಮ್ಮ ಮನೆಗೆ ತೊಂದರೆಯಾಗುತ್ತಿದೆ ಎಂದು ನೀವು ಭಾವಿಸಿದ್ರೆ, ನಿಮ್ಮ ಮನೆಯಲ್ಲಿ ಯಾವುದೇ ಪ್ರಗತಿಯಾಗುತ್ತಿಲ್ಲ, ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ರೂ ಸಹ ಯಶಸ್ವಿಯಾಗುತ್ತಿಲ್ಲ ಎಂದು ನೀವು ಅಂದುಕೊಂಡ್ರೆ, ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಅಥವಾ ದರಿದ್ರ ಲಕ್ಷ್ಮಿಯಿಂದ ತಡೆಯಾಗುತ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ನೆಗೆಟಿವ್ ಎನರ್ಜಿಯನ್ನ ಮನೆಯಿಂದ ಹೊರಗೋಡಿಸಲು ನಾಗರ ಪಂಚಮಿಯಂದು ಉಪ್ಪಿನ ಈ ಸರಳ ಉಪಾಯವನ್ನ ನೀವು ಪಾಲಿಸಬೇಕು. ಉಪ್ಪು ನಮ್ಮ ದೇಹದಲ್ಲಿರುವ ಹಲವು ರೀತಿಯ ಸಮಸ್ಯೆಗಳನ್ನ ನಿವಾರಿಸುತ್ತದೆ. ಉಪ್ಪು ನಮ್ಮ ಮನೆಯ ವಾಸ್ತುವನ್ನು ಸಹ ಬಲಪಡಿಸುತ್ತೆ. ನೀವು ನಿಮ್ಮ ಆಹಾರದಲ್ಲಿ ಸಹ ಉಪ್ಪನ್ನು ಬಳಸುತ್ತೀರಿ, ಯಾಕಂದ್ರೆ ಉಪ್ಪು ಇಲ್ಲದೇ ಇದ್ರೆ ಆಹಾರಕ್ಕೆ ರುಚಿಯೇ ಬಾರದು. ಅದೇ ರೀತಿಯಲ್ಲಿ ನೀವು ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳನ್ನು ತೊಡೆದು ಹಾಕಲು ಬಯಸಿದ್ರೆ ನೀವು ಉಪ್ಪನ್ನು ಬಳಸಬಹುದು. ಆದ್ದರಿಂದ ನಾಗಪಂಚಮಿ ದಿನದಂದು ಉಪ್ಪನ್ನು ಹೇಗೆ ಬಳಸಬೇಕೆಂದು ವಿವರವಾಗಿ ತಿಳಿಸ್ತೀವಿ. ಅದಕ್ಕಾಗಿ ವೀಕ್ಷಕರೇ, ಈ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಇಂದು ಈ ವಿಡಿಯೋದಲ್ಲಿ ಉಪ್ಪನ್ನು ಬಳಸುವ ಎರಡು ವಿಧಾನಗಳನ್ನು ನಾನು ನಿಮಗೆ ಹೇಳ್ತೇನೆ. ಇವುಗಳಲ್ಲಿ ನಿಮಗೆ ಯಾವುದು ಇಷ್ಟವೋ ಒಂದನ್ನು ಬಳಸಿ, ಅದು ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡುತ್ತೆ, ಜೊತೆಗೆ ನಿಮ್ಮ ಆಸೆಗಳನ್ನು ಸಹ ಈಡೇರಿಸುತ್ತೆ. ಹಾಗಿದ್ರೆ ಏನು ಮಾಡಬೇಕು ನೋಡೋಣ. ವೀಕ್ಷಕರೇ, ಒಂದು ವೇಳೆ ಹಣ ಬರುವ ಎಲ್ಲ ಮಾರ್ಗಗಳು ಮುಚ್ಚಿ ಹೋದರೆ ಒಂದು ಚಿಟಿಕೆ ಉಪ್ಪು ತೆಗೆದುಕೊಂಡು ನಾಗಪಂಚಮಿಯ ದಿನದಂದು ಅದನ್ನು ನೀರಿನ ಜೊತೆ ಬೆರೆಸಿ ಮನೆಯಲ್ಲೆಲ್ಲ ಉಪ್ಪಿನ ನೀರನ್ನು ಪ್ರೋಕ್ಷಣೆ ಮಾಡಿ. ಈ ಉಪ್ಪಿನ ನೀರು ಮನೆಯ ವಾಸ್ತುವನ್ನು ನಿವಾರಿಸುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ಕಡಿಮೆ ಮಾಡುತ್ತದೆ. ನಕಾರಾತ್ಮಕ ಶಕ್ತಿಗಳು ಉಪ್ಪು ನೀರಿನಿಂದ ಓಡಿ ಹೋಗುತ್ತವೆ. ಇದು ಮೊದಲನೇ ಉಪಾಯ.
ಎರಡನೆಯ ಪ್ರಯೋಗ ಏನಂದ್ರೆ, ನೀವು ಒಂದು ಲೋಟ ಶುದ್ಧ ನೀರನ್ನು ಒಂದು ಲೋಟ ತೆಗೆದುಕೊಳ್ಳಿ, ಗಾಜಿನ ಲೋಟ ಉತ್ತಮ. ಈಗ ಆ ನೀರಿಗೆ ಅರ್ಧ ಟೀ ಚಮಚ ಉಪ್ಪನ್ನು ಹಾಕಿ ಅದನ್ನು ಹಿಡಿದು ಇಡೀ ಮನೆಯನ್ನ ಸುತ್ತಿ. ನಂತರ ಮನೆಯಲ್ಲಿ ಜನರ ಕಣ್ಣಿಗೆ ಕಾಣಿಸದ ಸ್ಥಳದಲ್ಲಿ ಆ ಲೋಟವನ್ನು ಇರಿಸಿ. ಇದನ್ನ ನಾಗರ ಪಂಚಮಿ ಎಂದು ಮಾಡಬೇಕು. ನಂತರ ಎಂಟು ದಿನದ ನಂತರ ಆ ನೀರನ್ನು ತೆಗೆದುಕೊಂಡು ಹೋಗಿ ಒಂದು ಗಿಡದ ಬುಡಕ್ಕೆ ಆ ನೀರನ್ನು ಹಾಕಿ. ಆ ಮರವು ಸ್ವಲ್ಪ ದಿನದಲ್ಲೇ ಸಂಪೂರ್ಣವಾಗಿ ನಾಶವಾಗಿದೆ ಅಂದರೆ ನಿಮ್ಮ ಮನೆಯಲ್ಲಿದ್ದ ನೆಗೆಟಿವ್ ಅಥವಾ ದರಿದ್ರ ಲಕ್ಷ್ಮಿ ನಾಶವಾಗಿದ್ದಾಳೆ, ಮನೆಯಿಂದ ಹೊರಹೋಗಿದ್ದಾಳೆ ಎಂದು ಅರ್ಥ. ಇದಾದ ನಂತರ ಮನೆಯಲ್ಲಿ ಪ್ರಗತಿ ಹೆಚ್ಚಾಗುತ್ತದೆ. ನಿಮ್ಮ ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಿ ನೀವು ಆರ್ಥಿಕವಾಗಿ ಸಮೃದ್ಧಿ ಪಡೆಯುವಿರಿ. ನಾಗರ ಪಂಚಮಿಯ ದಿನ ಈ ಕೆಲಸ ಮಾಡಿದರೆ ಶ್ರೀಮಂತರಾಗೋದು ಖಚಿತ ಅನ್ನೋ ಮಾಹಿತಿನ ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ, ನೆರೆಹೊರೆಯವರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತಿ ಹಾಗೂ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.